ಹಾಯ್ ಹಲೋ ನಮಸ್ತೆ ಎಲ್ಲರಿಗೂ, ಹೇಗಿದ್ದೀರಾ? ನಾನು ಮುಮ್ತಾಜ್. ಬನ್ನಿ ಇವತ್ತಿನ ರೆಸಿಪಿ ನೋಡೋಣ. ಇವತ್ತೊಂದು ಪಾಯಸ ರೆಸಿಪಿ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಈ ಒಂದು ಪಾಯಸ. ನಮಗೆ ಇದು ಬೇಗನೆ ಮಾಡ್ಕೋಬೋದು, ಜಾಸ್ತಿ ಕೆಲಸ ಏನೂ ಇಲ್ಲ. ಈಸಿಯಾಗಿ ಒಂದು ಹತ್ತು ನಿಮಿಷದೊಳಗೆ ನಮಗೆ ಮಾಡ್ಕೋಬೋದು. ಕುಡಿಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ, ನಿಮಗೆ ನಿಮಗೆಲ್ಲರಿಗೂ ಇಷ್ಟ ಆಗ್ಬೋದು, ಅಷ್ಟು ಟೇಸ್ಟಿಯಾಗಿರುತ್ತೆ. ಬನ್ನಿ ನೋಡೋಣ ಯಾವ ರೀತಿ ಮಾಡೋದಂತ. ನೀವು ಫಸ್ಟ್ ಟೈಮ್ ನನ್ನ ವೀಡಿಯೋ ನೋಡೋದಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ಈ ವಿಡಿಯೋನ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿಕೊಡಿ. ಇಲ್ಲಿ ನೋಡಿ, ಈ ಒಂದು ಪಾತ್ರೆ ತಗೊಂಡು ಇದಕ್ಕೆ ಅರ್ಧ ಲೀಟ್ರ್ ಹಾಲು ಹಾಕ್ತಾ ಇದ್ದೀನಿ. ನಿಮಗೆ ಜಾಸ್ತಿ ಪಾಯಸ ಬೇಕು ಅಂದರೆ ಜಾಸ್ತಿ ಹಾಲಲ್ಲಿ ಮಾಡ್ಕೋಬಹುದು. ನಾನಿಲ್ಲಿ ಅರ್ಧ ಲೀಟ್ರ್ ಹಾಲಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ. ಅರ್ಧ ಲೀಟ್ರ್ ಹಾಲು ಹಾಕ್ತಾ ಇದ್ದೆ ಹಾಕಿದ್ದೇನೆ. ಅದಕ್ಕೆ ಈ ಒಂದು ಗ್ಲಾಸಲ್ಲಿ ಒಂದು ಗ್ಲಾಸ್ ನೀರು ಕೂಡ ಸೇರಿಸ್ತಾ ಇದ್ದೀನಿ. ನೋಡಿ, ಇಲ್ಲಿ ಇಷ್ಟು ದೊಡ್ಡ ಗ್ಲಾಸಲ್ಲಿ ಇದರಲ್ಲಿ ಒಂದು ಗ್ಲಾಸು ನೀರು ಹಾಕಿದ್ದೇನೆ. ಇನ್ನು ಇದನ್ನು ಚೆನ್ನಾಗಿ ಕುದಿಸಬೇಕು ಫಸ್ಟ್. ನೋಡಿ, ಇಲ್ಲಿ ಸ್ಟವ್ ಮೇಲೆ ಇಟ್ಟಿದ್ದೇನೆ. ಇದಕ್ಕೆ ಬೇಕಾದ ಸಕ್ಕರೆ ಹಾಕೊಳ್ಳೋಣ. ನಾನಿಲ್ಲಿ ಇದಕ್ಕೆ ಐದೂವರೆ ಟೇಬಲ್ ಸ್ಪೂನು ಸಕ್ಕರೆ ಹಾಕ್ತಾ ಇದ್ದೀನಿ. ದೊಡ್ಡ ಚಮಚದಲ್ಲಿ ಐದು ಸ್ಪೂನು ಪ್ಲಸ್ ಅರ್ಧ ಸ್ಪೂನು ಸಕ್ಕರೆ. ಇದು ಕರೆಕ್ಟ್ ಸ್ವೀಟ್ ಇದೆ. ನಿಮಗೆ ಹೆಚ್ಚು ಕಮ್ಮಿ ಬೇಕಾದರೆ ನೋಡಿಕೊಂಡು ಹಾಕ್ಕೊಳ್ಳಿ, ಹೆಚ್ಚು ಬೇಡ, ಇದು ಕರೆಕ್ಟ್ ಆಗಿ ಸ್ವೀಟ್ ಇದೆ. ಇದು ಕಮ್ಮಿ ಬೇಕಾದರೆ ನೀವು ನೋಡಿಕೊಂಡು ಹಾಕ್ಕೊಳ್ಳಿ. ಆಮೇಲೆ ಒಂದು ಕಾಲು ಟೀ ಸ್ಪೂನು ಉಪ್ಪು, ನಮಗೆ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು. ನಂತರ ಒಂದು ಅರ್ಧ ಟೀ ಸ್ಪೂನು ಏಲಕ್ಕಿ ಪುಡಿ. ಏಲಕ್ಕಿ ಪುಡಿ ಇಲ್ಲಾಂದರೆ ಒಂದು ಎರಡು ಮೂರು ಏಲಕ್ಕಿ ತಗೊಂಡು ಜಜ್ಕೊಂಡು ಹಾಕಿದರೆ ಆಯಿತು. ಹಾಲು ಇದು ಚೆನ್ನಾಗಿ ಕುದಿಯಲಿ. ಕುದಿಸಿ ಹಾಲು ಕುದಿಸುವಾಗ ಹೊರಗಡೆ ಚೆಲ್ಲದೆ ನೋಡ್ಕೊಳ್ಳಿ, ಹೊರಗಡೆ ಚೆಲ್ಲಬಾರ್ದು. ಇನ್ನು ಇದಕ್ಕೆ ರವೆ ಬೇಕು, ಬಾಂಬೆ ರವೆ ಉಂಟಲ್ಲ ಅದು ಬೇಕು ಸ್ವಲ್ಪ. ನಾನಿಲ್ಲಿ ಒಂದು ಬೌಲ್ ತಗೊಂಡಿದ್ದೇನೆ. ಅದಕ್ಕೆ ಮೂರು ಟೇಬಲ್ ಸ್ಪೂನು ರವೆ ಹಾಕ್ತಾ ಇದ್ದೀನಿ, ಬಾಂಬೆ ರವೆ. ಅದು ದೊಡ್ಡ ಚಮಚದಲ್ಲಿ ಫುಲ್ಲಾಗಿ ಎರಡು ಸ್ಪೂನು, ಮತ್ತೊಂದು ಮೂರನೇ ಸ್ಪೂನು ತಗೊಳ್ಳುವಾಗ ಫುಲ್ಲಾಗಿ ಬೇಡ, ಅದು ಸ್ವಲ್ಪ ಕಡಿಮೆ ಮಾಡಿ ತಗೊಳ್ಳಿ. ನೋಡಿದ್ರಲ್ಲಿ ನೀವು ಇಷ್ಟೇ ಸಾಕು, ಜಾಸ್ತಿ ಬೇಡ. ಅರ್ಧ ಲೀಟ್ರ್ ಹಾಲಿಗೆ ಇಷ್ಟೇ ರವೆ ಸಾಕು. ಜಾಸ್ತಿ ಹಾಕಿದರೆ ಅದು ಇನ್ನೂ ಗಟ್ಟಿ ಆಗುತ್ತೆ ಪಾಯಸ, ಅವಾಗ ಕುಡಿಲಿಕ್ಕೆ ಅಷ್ಟು ಚೆನ್ನಾಗಿರಲ್ಲ. ಇದು ಕರೆಕ್ಟ್ ರವೆ, ಅರ್ಧ ಲೀಟ್ರ್ ಹಾಲಿಗೆ ಇದು ಕರೆಕ್ಟ್ ಆಗ ಕರೆಕ್ಟ್ ಆಗುತ್ತೆ. ಇಷ್ಟೇ ಸಾಕು, ಜಾಸ್ತಿ ಬೇಡ. ಇಲ್ಲಿ ನೋಡಿ ಹಾಲು ಕುದೀತಾ ಬಂದಿದೆ. ಇನ್ನೂ ಸ್ವಲ್ಪ ಕುದಿಬೇಕು, ಚೆನ್ನಾಗಿ ಕುದಿಯಲಿ ಹಾಲು. ಆನಂತರ ನಮಗೆ ರವೆ ಹಾಕಿದರೆ ಆಯಿತು. ಇವಾಗ ನೋಡಿ ಹಾಲು ಚೆನ್ನಾಗಿ ಕುದೀತಾ ಬರ್ತಾ ಇದೆ. ಇವಾಗ ಈ ಟೈಮಲ್ಲಿ ಇದಕ್ಕೆ ರವೆ ಹಾಕಬೇಕು. ರವೆ ಹಾಕುವಾಗ ಒಮ್ಮೆಲೆ ಹಾಕಬಾರ್ದು. ನೋಡಿಲಿ ಈ ಥರ ಹಾಕಬೇಕು. ನಾವು ಒಂದು ಕೈಯಲ್ಲಿ ಸ್ಪೂನಲ್ಲಿ ಹಾಲನ್ನು ಮಿಕ್ಸ್ ಮಾಡ್ತಾ ಇರಬೇಕು, ಇನ್ನೊಂದು ಕೈಯಲ್ಲಿ ಈ ಥರ ಈ ರೀತಿ ರವೆ ಹಾಕಬೇಕು. ಸ್ವಲ್ಪ ಸ್ವಲ್ಪನೇ ಹಾಕಬೇಕು, ಒಮ್ಮೆಲೆ ಹಾಕಿದರೆ ಅದು ಗಂಟು ಕಟ್ಟುತ್ತೆ. ಅದಕ್ಕೋಸ್ಕರ ಇದೇ ಥರ ಹಾಕಬೇಕು, ಇದೇ ರೀತಿಯಲ್ಲಿ ಹಾಕಬೇಕು. ಹಾಕಿದ ಒಂದು ಕೈಯಲ್ಲಿ ರವೆ ಹಾಕುವಾಗ ಇನ್ನೊಂದು ಕೈಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಸ್ವಲ್ಪ ಹೊತ್ತು, ಜಾಸ್ತಿ ಟೈಮ್ ಏನು ಬೇಡ, ಚೆನ್ನಾಗಿ ಒಂದು ಸಲ ಕುದಿ ಬಂದರೆ ಸಾಕು. ಇದು ರವೆ ಎಲ್ಲ ಬೇಗ ಕುಕ್ ಆಗುತ್ತಲ್ಲ, ಸ್ವಲ್ಪ ಹೊತ್ತು ಜಾಸ್ತಿ ಟೈಮ್ ಏನು ಬೇಕಾಗಿಲ್ಲ. ಚೆನ್ನಾಗಿ ಕುದಿಸಿ ಈ ಥರ ಮಿಕ್ಸ್ ಮಾಡ್ತಾನೆ ಇರಿ.
ಇಷ್ಟು ಸಾಕು. ಇನ್ನು ಸ್ಟವ್ ಆಫ್ ಮಾಡುವ. ಇವಾಗ ನೋಡುವಾಗ ನಮಗೆ ಇದು ತೆಳುವಾಗಿ ಕಂಡರು ಇದು ಸ್ವಲ್ಪ ಹೊತ್ತಿನ ನಂತರ ಇದು ಇನ್ನೂ ಸ್ವಲ್ಪ ಗಟ್ಟಿಯಾಗುತ್ತೆ. ನಮಗೆ ಕುಡಿಲಿಕ್ಕೆ ಕರೆಕ್ಟಾಗಿ ಅಷ್ಟು ಗಟ್ಟಿ ಆಗುತ್ತೆ ಇದು. ಇಷ್ಟು ಸಾಕು, ಸ್ಟವ್ ಆಫ್ ಮಾಡ್ತೀನಿ. ಇನ್ನು ಅದೇ ಸ್ಟವಲ್ಲಿ ನಮಗೆ ಒಂದು ಪ್ಯಾನ್ ಇಟ್ಟು ಅದರಲ್ಲಿ ಸ್ವಲ್ಪ ಗೋಡಂಬಿ ಮತ್ತು ದ್ರಾಕ್ಷಿ ಫ್ರೈ ಮಾಡ್ಕೋಬೇಕು. ಇದೊಂದು ಸೈಡಲ್ಲಿರಲಿ. ನೋಡಿಲಿ, ಈ ಥರ ಒಂದು ಪ್ಯಾನ್ ಇಟ್ಟಿದ್ದೇನೆ. ಅದಕ್ಕೆ ಒಂದು ಎರಡು ಟೀ ಸ್ಪೂನ್, ಎರಡು ಅಥವಾ ಒಂದು ಮೂರು ಟೀ ಸ್ಪೂನು ಗೀ ಹಾಕೊಳ್ಳಿ, ಜಾಸ್ತಿ ಬೇಡ, ತುಪ್ಪ ಹಾಕೊಳ್ಳಿ. ತುಪ್ಪ ಬಿಸಿಯಾಗಿ ಬರುವಾಗ ಇದಕ್ಕೊಂದು ಅರ್ಧ ಈರುಳ್ಳಿ, ಸಣ್ಣದೊಂದು ಈರುಳ್ಳಿ ತಗೊಂಡು ಅದರ ಅರ್ಧ ಭಾಗದಷ್ಟು ಅದು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಈ ಥರ ಹಾಕಿ ಚೆನ್ನಾಗಿ ಇದರಲ್ಲಿ ಕಾಯಿಸಿ. ಅದು ಆ ಭಾಗ ನನಗೆ ಕ್ಯಾಮ್ರಾ ಆಫ್ ಆಯಿತು, ನಾನು ಹಾಕುವ ಈರುಳ್ಳಿ ಹಾಕುವ ಭಾಗ ನಮಗೆ ಕ್ಯಾಮ್ರಾ ಆಫ್ ಆಯಿತು. ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಸ್ವಲ್ಪ ಒಂದು ಅರ್ಧ ಭಾಗ ಈರುಳ್ಳಿ ಸಾಕು. ಈರುಳ್ಳಿ ಚೆನ್ನಾಗಿ ಕಾಯಿಸಿ ಒಂದು ಗೋಲ್ಡನ್ ಕಲರಾಗಿ ಬರುತ್ತಲ್ಲ, ಆ ರೀತಿ ಬರುವಾಗ ನಮಗೆ ಸ್ವಲ್ಪ ಗೋಡಂಬಿ, ಅದೇ ಥರ ಸ್ವಲ್ಪ ದ್ರಾಕ್ಷಿ ಹಾಕ್ಕೊಂಡು ಅದೇ ಥರ ಫ್ರೈ ಮಾಡಿ ಒಟ್ಟಿಗೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ಈ ಥರ ಚೆನ್ನಾಗಿ ಗೋಲ್ಡನ್ ಕಲರ್ ಆಗಿ ಬಂದಿದೆ. ಇಷ್ಟು ಸಾಕು. ಇನ್ನು ಆಫ್ ಮಾಡುವ. ಆಫ್ ಮಾಡಿಕೊಂಡು ನಾವು ರೆಡಿ ಮಾಡಿಟ್ಟ ಪಾಯಸಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ನಮ್ಮ ಪಾಯಸ ರೆಡಿ ಆಯಿತು, ರವಾ ಪಾಯಸ ಇಲ್ಲಿ ರೆಡಿ ಆಯಿತು. ನೋಡಿದ್ರಲ್ಲ, ತುಂಬ ಸುಲಭವಾಗಿ ಮಾಡ್ಕೋಬೋದು. ಒಂದು ಹತ್ತು ನಿಮಿಷದೊಳಗೆ ನಮಗೆ ಇದನ್ನು ರೆಡಿ ಮಾಡ್ಕೋಬೋದು. ತುಂಬ ಟೇಸ್ಟಿಯಾಗಿದೆ, ತುಂಬ ಚೆನ್ನಾಗಿರುತ್ತೆ ಕುಡಿಲಿಕ್ಕೆ. ನೀವು ಒಂದ್ಸಲ ಈ ರೀತಿ ಮಾಡೋದಿಲ್ಲ ಅಂದರೆ ಒಂದ್ಸಲ ಮಾಡಿ ನೋಡಿ, ನಿಮಗೆಲ್ಲರಿಗೂ ಇಷ್ಟ ಆಗ್ಬೋದು, ತುಂಬ ಚೆನ್ನಾಗಿರುತ್ತೆ. ಅದೇ ಥರ ನೀವೇನಾದರೂ ನನ್ನ ರೆಸಿಪೀಸ್ ನೀವು ಟ್ರೈ ಮಾಡಿದರೆ ದಯವಿಟ್ಟು ನಿಮ್ಮ ಅಭಿಪ್ರಾಯ ನೀವು ಕಮೆಂಟ್ ಮೂಲಕ ತಿಳಿಸಬೇಕು. ಯಾಕಂದರೆ ನಿಮ್ಗೆ ಇಷ್ಟ ಆಗುತ್ತೋ ಇಲ್ವೋ ಅಂತ ನೀವು ಮರೆಯದೆ ನೀವು ಕಮೆಂಟ್ ಮಾಡಿ. ಇದು ರೆಡಿ ಮಾಡಿಟ್ಟು ಒಂದು ಇಪ್ಪತ್ತು ನಿಮಿಷ ಇಲ್ಲ ಒಂದು ಅರ್ಧ ಗಂಟೆ ಎಲ್ಲ ಬಿಟ್ಟು ನೋಡುವಾಗ ಸ್ವಲ್ಪ ಇನ್ನೂ ಸ್ವಲ್ಪ ಗಟ್ಟಿಯಾಗಿ ಬರುತ್ತೆ. ತುಂಬ ಜಾಸ್ತಿ ಗಟ್ಟಿಯಾಗಲ್ಲ, ಇನ್ನೂ ಸ್ವಲ್ಪ ಗಟ್ಟಿಯಾಗಿ ಬರುತ್ತೆ. ಒಂದು ಅರ್ಧ ಗಂಟೆ ಎಲ್ಲ ಬಿಡು ಅರ್ಧ ಗಂಟೆ ಹಾಗೆ ಇಟ್ಟರೆ ಇನ್ನೂ ಸ್ವಲ್ಪ ಗಟ್ಟಿಯಾಗಿ ಬರುತ್ತೆ. ತುಂಬ ಚೆನ್ನಾಗಿರುತ್ತೆ. ನೀವು ನಾನು ಹೇಳ್ದಾಗೆ ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. ಇದರಲ್ಲಿ ಏನಾದರೂ ನಿಮಗೆ ಡೌಟ್ ಇದ್ದರೆ, ನಾನು ಹೇಳ್ಕೊಟ್ಟದ್ದು ಏನಾದರೂ ನಿಮಗೆ ಗೊತ್ತಾಗಿಲ್ಲ, ಅರ್ಥ ಆಗಿಲ್ಲ ಅಂದರೆ ನೀವು ಕೇಳಿ. ಇವತ್ತಿನ ರೆಸಿಪಿ ನಿಮಗೆ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮೂಲಕ ತಿಳಿಸಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಈ ವಿಡಿಯೋನ ಶೇರ್ ಮಾಡಿಕೊಡಿ. ಇನ್ನೊಂದು ಒಳ್ಳೆ ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೀನಿ. Thank you.